ಮನುಷ್ಯನ ಐದು ಪ್ರಾರಬ್ಧಗಳು. ಆಯುಃ ಕರ್ಮ ಚ ವಿತ್ತಂಚ ವಿದ್ಯಾನಿಧನಮೇವ ಚ ಪಂಚೈತಾನಿ ಹಿ ಸೃಜ್ಯಂತೆ ಗರ್ಭಸ್ಥವ ದೇಹಿನಃ. ಮನುಷ್ಯನ ಆಯುಷ್ಯ, ಕರ್ಮ, ಹಣ, ವಿದ್ಯೆ ಮತ್ತು ಮರಣ ಎಂಬ ಈ ಐದು ಯೋಗಗಳು ಮಗು ಗರ್ಭದಲ್ಲಿರುವಾಗಲೇ ಅದಕ್ಕೆ ಸೃಷ್ಟಿಯಾಗಿಬಿಡುತ್ತವೆ. ಅನೇಕ ವಿಷಯಗಳು ನಮಗೆ ಅರ್ಥವಾಗುವುದೇ ಇಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವು ಘಟನೆಗಳನ್ನು ತಪ್ಪಿಸುವುದಕ್ಕಾಗಲಿ ಬದಲಿಸುವುದಕ್ಕಾಗಲಿ ನಮಗೆ ಆಗುವುದೇ ಇಲ್ಲ. ಇದಕ್ಕೆ ಹಣೆ ಬರಹ ಅಥವಾ ಪ್ರಾರಬ್ಧ ಎಂದು. ತಾಯಿಯ ಗರ್ಭವನ್ನು ಪ್ರವೇಶಿಸಿದ ಕೂಡಲೇ ಆ ಭ್ರೂಣದ ಮೇಲೆ ಬ್ರಹ್ಮನು ಬರೆದು ಬಿಡುತ್ತಾನಂತೆ. ಅದಕ್ಕೆ ಬ್ರಹ್ಮಲಿಖಿತ ಎಂದು ಹೆಸರು. ಈ ಕೆಳಗಿನ ಐದು ಯೋಗಗಳನ್ನು ಗರ್ಭದಲ್ಲಿರುವಾಗಲೇ ಆ ಭ್ರೂಣಕ್ಕೆ ಬ್ರಹ್ಮನು ಬರೆದು ಬಿಟ್ಟಿರುತ್ತಾನಂತೆ. ಮೊದಲನೆಯದು ಆಯುಷ್ಯ. ಅಲ್ಪಾಯುರ್ಯೋಗ, ಮಧ್ಯಮಾಯುರ್ಯೋಗ, ಪೂರ್ಣಾಯುರ್ಯೋಗ ಎಂದು ಆಯುಷ್ಯದ ಪರಿಮಾಣ. ಅದಕ್ಕಿಂತ ಹೆಚ್ಚಾಗಿ ಅಥವಾ ಕಡಿಮೆಯಾಗಿ ಆ ಮನುಷ್ಯನು ಬದುಕುವುದಿಲ್ಲ. ಆಯು ಪ್ರಮಾಣವು ಆಯಾ ಜೀವಿಯ ಪ್ರಾರಬ್ಧವು. ಎರಡನೇದು ಕರ್ಮ. ಇಂಥ ವೃತ್ತಿಯಿಂದ ಇವನು ಜೀವಿಸಬೇಕೆಂಬ ನಿಯಮ. ಆ ಜೀವನ ಕ್ರಮದಲ್ಲಿಯೇ ಆ ಜೀವನು ಜೀವನ ಸಾಗಿಸಬೇಕಾಗುತ್ತದೆ. ಮೂರನೆಯದು ಹಣ. ಆಸ್ತಿ, ಮನೆ, ಮಠ, ಚಿನ್ನ, ಬೆಳ್ಳಿ, ಹಣಕಾಸು ಇಷ್ಟೇ ಎಂದು ಆ ಜೀವಿಯ ಹಣೆಯ ಮೇಲೆ ಬರೆಯಲ್ಪಟ್ಟಿರುತ್ತದೆ. ಎಷ್ಟೇ ಕಷ್ಟಪಟ್ಟರೂ ಅವನ ಸಂಪಾದನೆಯು ವ್ಯತ್ಯಾಸವಾಗುವಂತಿಲ್ಲ. ನಾಲ್ಕನೆಯದು ವಿದ್ಯೆ. ಇಂಥ ವಿದ್ಯೆಯನ್ನೇ ಕಲಿಯಬೇಕೆಂದೋ ಅಥವಾ ಯಾವ ವಿದ್ಯೆಯೂ ಬಾರದೆ ದಡ್ಡನಾಗಿರಬೇಕೆಂದೋ ಬ್ರಹ್ಮಲಿಖಿತವೂ ಇರುತ್ತದೆ. ಕೊನೆಯದು ಐದನೆಯದು ನಿಧನ ಎಂದರೆ ಮರಣ. ಇಂಥ ದಿವಸ, ಇಂಥ ಜಾಗದಲ್ಲಿ, ಇಂಥ ನಿಮಿತ್ತದಿಂದ ಇಂಥವನು ಸಾಯಬೇಕು ಎಂಬ ನಿಯಮ. ಇದನ್ನು ತಿಳಿದು ಮನುಷ್ಯನು ಶಾಂತನಾಗಿರಬೇಕು. ಇವೇ ಮನುಷ್ಯನ ಐದು ಪ್ರಾರಬ್ಧ ಕರ್ಮಗಳು.